ಬಿಆರ್ ಪಾಟೀಲ್ ಅವರು ಯಾವಾಗ ತಮ್ಮ ಸರ್ಕಾರದಲ್ಲಿ ಇಲಾಖೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರೂ ಕಾಂಗ್ರೆಸ್ ಪಾಳೆಯದಲ್ಲಿ ಅಲ್ಲೋಲ ಕೊಲ್ಲೋಲವೇ ಸೃಷ್ಟಿಯಾಗಿತ್ತು ಶಾಸಕ ಬಿಆರ್ ಪಾಟೀಲ್ ಆಡಿಯೋ ಇತ್ತಲ್ಲ ಅದು ಸಂಚಲನವನ್ನ ಸೃಷ್ಟಿ ಮಾಡಿತ್ತು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಈಗ ತನಿಖೆ ಚುರುಕಾಗಿದೆ ಒಂಬೈನೂರ ಐವತ್ತು ಮನೆಗಳಿಗೆ ಇವರು ಹಣ ಕೊಟ್ಟು ಆ ಬಡಬಗ್ಗರಿಗೆ ಸೇರಬೇಕಾದ ಮನೆಗಳಿಗೆ ಹಣ ಕೊಟ್ಟು ಇವರು ಮನೆ ಮಂಜೂರು ಮಾಡಿದ್ರು ಅನ್ನೋ ವಿಚಾರ ರಾಜ್ಯಾದ್ಯಂತ ಮಿಂಚಿನ ಸಂಚಲನವನ್ನ ಸೃಷ್ಟಿ ಮಾಡಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ಇರುಸು ಮುರುಸು ತಂದಿತ್ತು ಹೈಕಮಾಂಡ್ ನಾಯಕರು ವರದಿ ಕೇಳಿದ್ರು ಆ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಈಗ ತನಿಖೆ ಚುರುಕಾಗಿದೆ ಕಾಂಗ್ರೆಸ್ ಶಾಸಕರ ಆರೋಪದ ಬಗ್ಗೆ ಆಂತರಿಕ ತನಿಖೆ ಶುರುವಾಗಿದೆ ವಸತಿ ಇಲಾಖೆ ಕಾರ್ಯದರ್ಶಿಯಿಂದ ತನಿಖೆಗೆ ಸೂಚನೆಯನ್ನು ಕೊಡಲಾಗಿದೆ ಲಂಚ ಪಡೆದ ಅಧಿಕಾರಿಗಳ ಪತ್ತೆಗೆ ಇಲಾಖೆಯಿಂದ ಈಗ ತನಿಖೆಯನ್ನ ಮಾಡುವುದಕ್ಕೆ ಸೂಚನೆಯನ್ನು ಕೊಡಲಾಗಿದೆ ಕೊಠಾರಿ ಮುಂದುವರೆದು ನಾವು ಇದ್ರೆ ಬಿಆರ್ ಪಾಟೀಲ್ ಸಿಡಿಸಿದ ಒಂದೇ ಒಂದು ಆಡಿಯೋ ಬಾಂಬ್ ಕಾಂಗ್ರೆಸ್ ಪಾಳೆಯದಲ್ಲಿ ಜ್ವಾಲೆಯಾಗಿ ಸ್ಫೋಟಿಸ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಬ್ಬೊಬ್ಬ ಶಾಸಕರು ಬಿ ಬಿಆರ್ ಪಾಟೀಲ್ ಬಳಿಕ ರಾಜು ಕಾಗೆ ಬೇಳೂರು ಗೋಪಾಲಕೃಷ್ಣ ರೋಷಾವೇಶ ಹೊರಹಾಕಿದ್ದಾರೆ ಸ್ವಪಕ್ಷೀಯರೇ ರಾಜೀನಾಮೆ ಬೆದರಿಕೆ ಹಾಕ್ತಾ ಇರುವುದು ಸಿಎಂಗೆ ತಲೆಬೇಲೆ ತಂದಿಟ್ಟಿದೆ ಈ ವರದಿ ನೋಡಿ

ಎರಡು ವರ್ಷ ಪೂರೈಸಿರುವ ಸಿದ್ದು ಸರ್ಕಾರಕ್ಕೆ ಯಾಕೋ ಒಂದರ ಮೇಲೊಂದು ಅಪವಾದ ಎದುರಾಗುತ್ತಿದೆ ವಿಪಕ್ಷಗಳು ಆರೋಪ ಮಾಡುವುದು ಸಾಮಾನ್ಯ ಆದರೆ ತಮ್ಮವರೇ ಸರ್ಕಾರದ ವಿರುದ್ಧ ತಿರುಗಿ ಬಿದ್ರೆ ಪಕ್ಷದ ಇಮೇಜ್ ಏನಾಗಬೇಡ ಇದೀಗ ಶಾಸಕರೇ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಲಂಚದ ಬಾಂಬ್ ಸಿಡಿಸಿ ರಾಜೀನಾಮೆ ಬೆದರಿಕೆ ಹಾಕುತ್ತಿದ್ದಾರೆ ಅವ್ರ ಮನೆಗಳು ಎಲ್ಲದಾವೆ ಹುಡುಕಾಳಕ್ಕಾಗೋಲ್ಲ ಮನೆಗಳು ಸಿಗುತ್ತೆ ರೇ ಸಿಟಿ ಬಂದವರು ಬಂದವರು ಎಲ್ಲಿ ಹೋಗಿ ಮನೆ ಹುಡುಕೊಂಡು ಬೇಕಿಲ್ಲ ಎರಡು ತಾಸ ಮಂತ್ರಿ ಶಿವಮೊಗ್ಗಕ್ಕೆ ಹೋಗಿದಾರೆ ಮಂಡ್ಯಕ್ ಹೋಗಿದಾರೀನಲ್ಲ ಸಿಗಲ್ವಾ ಕೆಲಸ ಬಿ ಆರ್ ಪಾಟೀಲ್ ವಿರುದ್ಧ ಸಿಡಿದ ಸಚಿವ ಜಮೀರ್ ಕಾಸುಕೋಡಿ ಮನೆ ಪಡಿ ಸ್ಕೀಮ್ ಆರಂಭವಾಗಿದೆ ಎಂದಿದ್ದ ಆಳಂದ ಶಾಸಕ ಬಿ ಆರ್ ಪಾಟೀಲ್ ವಿರುದ್ಧ ಜಮೀರ್ ಕೆರಳಿದ್ದಾರೆ ಯಾ ಅಲ್ಲ ನಾನವನಲ್ಲ ನಾನವನಲ್ಲ ಅಂತ ರಾಗ ಎಳೆದಿದ್ದಾರೆ ಬಡವರ ದುಡ್ಡು ಪಡೆಯೋ ದಾರಿದ್ರ್ಯ ಬಂದಿಲ್ಲ ಬಡವರು ಮನೆಯಲ್ಲಿ ಐದ್ ಸಾವಿರ ರೂಪಾಯಿ ತಗೊಂಡ್ರೆ ಅಷ್ಟು ದಲಿತರ ನನ್ಗೆ ಬಂದಿಲ್ಲ ಆಮೇಲೆ ಯಾರಿಗೂ ಇಲ್ಲಿ ನನ್ಗಿಲ್ಲ ನಂಗಂತೂ ಆ ದಲಿತರ ಬಂದಿಲ್ಲ ಬಡವರು ತಗೊಂಡು ಜೀವನ ಮಾಡೋದು ನಂಗಂತೂ ಆ ದಲಿತರ ನನ್ಗೆ ಬಂದಿಲ್ಲ ಆಮೇಲೆ ಎನಿಬಡಿ ನಾನ್ ಬಿಟ್ಟು ಎನಿಬಡಿ ಹೇಳ್ತಾ ಇರೋದು ಅವ್ರು ಏನಾರು ತಗೊಂಡಿದ್ ಮಾಡಿದ್ರೆ ಗುಳಾಬಿತ್ ಸಾಯ್ತಾರೆ ಅವ್ರ ಮಕ್ಕಳು ಅವ್ರ ಮಕ್ಕಳು ಶಪ ತಗಬೇಕು ವಸತಿ ಹಗರಣ ನಡೆದಿದ್ದರೆ ಸಿಬಿಐಗೆ ಕೊಡಲಿ ನಾನು ನನ್ನ ಮಾತು ಬದ್ದಾಗಿದ್ದೀನಿ ಮಾನ್ಯ ಮುಖ್ಯಮಂತ್ರಿಗ್ ಹೇಳಿ ಇದು ನಾನು ಹೇಳ್ತೀನಿ ಬಿಆರ್ ಪಾಟೀಲ್ ಅವ್ರ ಪತ್ರ ಬರೀಲಿ ತನಿಖೆ ಆಗ್ಲಿ ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ ನಾನು ಸಿ ಬಿ ಐ ಕೊಡಿ ಸ್ವಾಮಿ ತನಿಖೆ ಆಗ್ಬೇಕಿದು ಈಗ ಬಡವ್ರ ಮನೆಗೆ ಮನೆ ಕಟ್ಟಕ್ಕೆ ದುಡ್ಡು ತಗೊಂಡ್ರೆ ಎಷ್ಟು ಮಟ್ಟಕ್ಕೆ ಸರಿ ಹೇಳೋದು ಯಾರು ಎನಿ ಬಡಿ ನಾನಂತ ಎಲ್ಲ ಯಾವನ್ನ ತಗೊಂಡಿ ಅವನು ಅದೇ ನಾನು ಮಿನಿಸ್ಟರ್ ಅದು ತಗೊಳ್ಳಿ ನಮ್ ನಮ್ಮ ಸ್ಟಾಫ್ ಅನ್ನ ತಗೊಳ್ಳಿ ನಮ್ಮ ಇಲಾಖೆಯ ಅಧಿಕಾರಿಗಳನ್ನ ತಗೊಳ್ಳಿ ಪಂಚಾಯತ್ ಮೆಂಬರ್ ತಗೊಳ್ಳಿ ಅವ್ರ ಮೇಲೆ ತನಿಖೆ ಆಗ್ಬೇಕು ನಾನು ಸತ್ಯ ಹರಿಶ್ಚಂದ್ರ ಅಲ್ಲ ಆದ್ರೆ ಒಳ್ಳೆಯವನು ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ ನಾನು ಈ ಬಡೂರ್ ಮನೆ ವಿಚಾರದಲ್ಲಿ ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲ್ಲ ನಾನು ಏನ್ರಿ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ ನೀವು ಇದೇ ದಯವ್ ಮಾಡೋ ಇದೇ ತಪ್ಪಿದು ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ ಗುರುವೇ ಕಂಪ್ಲೀಟ್ ಮಾಡಕ್ ನಾನು ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾ ಇಲ್ಲ ನಾನು ಈ ಬಡವರ ಮನೆ ವಿಚಾರದಲ್ಲಿ ಏನಾರ ತಗೊಂಡ್ರೆ ಅವ್ರಿಗಿಲ್ಲ ಚಾಪಾತದೆ ನಾವು ಕ್ಷೇತ್ರದ ಜನತೆಗೆ ಮನೆಗಳು ಕೊಡಬೇಕನ್ನುವಂತ ನಮ್ಗೆ ಗೊತ್ತಿರ್ತದೆ ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಪರಿಸ್ಥಿತಿ ಹದಗೆಟ್ಟಿದೆ ಎಲ್ಲಿ ಅನುಕೂಲ ಇದೆ ಎಲ್ಲಿ ಅನುಕೂಲ ಇಲ್ಲ ಅದರ ಆಧಾರದ ಮೇಲೆ ನಾನು ಆರ್ ಸಾವಿರ ಮನೆ ಕೇಳಿದ್ದೆ ಚುನಾವಣೆ ಗೆದ್ದ್ ಮೇಲೆ ಮೂರು ಪತ್ರ ಬರ್ದೆ ನನಗೆ ಒಂದು ಕೂಡ ಮನೆ ಕೊಡಲಿಲ್ಲ ಏನೋ ಸರ್ಕಾರದಲ್ಲಿ ತೊಂದರೆ ಇರಬೇಕು ಹಣಕಾಸಿನ ತೊಂದರೆ ಇರಬೇಕು ಅಂತ ಹೇಳಿ ನಾನು ಸುಮ್ಮನೆ ಕೂತಿದ್ದೆ ನಮ್ಮೆದುರುಗಡೆನೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಲೆಟರ್ ತೊಗೊಂಡು ಹೋಗಿ ಮನೆ ಮಂಜೂರು ಮಾಡ್ಕೊಂಡು ಬಂದ ಮೇಲೆ ನಮಗೆ ಬೇಜಾರಾಗಲಿಲ್ಲ ವಿರುದ್ಧ ಸಿಡಿದ ಕೈ ಶಾಸಕರು ಕೆಲವರು ಕಾಂಗ್ರೆಸ್ ಅಸಮಾಧಾನವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ವೈಯಕ್ತಿಕವಾಗಿ ಅವ್ರ ವೈಯಕ್ತಿಕ ಬಗ್ಗೆ ಪರ್ಸನಲ್ ಆಗಿ ಯಾಕೆ ಕೊಡ್ತಾರೆ ಮೂರ್ ಲಕ್ಷ ಜನ ಹಿರಿಯರು ಮಾತಾಡಿದ್ದಾರೆ ಆಕ್ಚುಲಿ ಅದ್ ಮಾತಾಡಬಾರ್ದು ಅದೇನೇ ಸರಿ ಇರಲಿ ಸುಳ್ಳು ಇರ್ಲಿ ತಪ್ಪಿರ್ಲಿ ಸರಿ ಇರಲಿ ಮಾತಾಡಬಾರ್ದು ಯಾಕಂದ್ರೆ ಸರ್ಕಾರ ಸುಭದ್ರಾಗ ಹೋಗ್ತಿದೆ ಸುಮಾರು ನೂರ ಮೂವತ್ತೆಂಟು ಮೂವತ್ತೊಂಬತ್ತು ಜನ ನಂಬಿ ನಮ್ಮನ್ನೆಲ್ಲ ನಂಬಿ ಸರ್ಕಾರನ ಆಯ್ಕೆ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷನ ಅದನ್ನು ಬಿಟ್ಟು ನಾವು ಈ ಸಂದರ್ಭದಲ್ಲಿ ಸಮಸ್ಯೆ ಅಂದ್ರೆ ಇದನ್ನು ಕರಿತೀವಿ ಇಷ್ಟು ದಿನ ಎಲ್ಲಾ ಸಹಿಸಿಕೊಂಡು ಸುಮ್ಮನಿದ್ದ ಕೈ ಶಾಸಕರು ಏಕಾಏಕಿ ಸ್ವಾಪಕ್ಷದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ ಅನುದಾನ ಭ್ರಷ್ಟಾಚಾರ ಹಾಗೂ ಸಚಿವರ ನಡೆ ಬಗ್ಗೆ ಮತ್ತೆ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ ಇದೇ ಕಾರಣಕ್ಕೆ ವಿಪಕ್ಷಗಳ ಮುಂದೆ ಸಿದ್ದರಾಮಯ್ಯ ತಲೆ ತಗ್ಗಿಸುವಂತಾಗಿದೆ ಶಾಸಕರ ಆರೋಪದಿಂದ ಸಿದ್ದರಾಮಯ್ಯ ಇಕ್ಕಟ್ಟಿಗೆ ಸಿಲುಕಿದ್ದು ಮುಂದೆ ಏನ್ ಮಾಡ್ತಾರೆ ಎಂಬ ಕುತೂಹಲ ಗರಿಗೆದರಿದೆ ಬ್ಯೂರೋ ರಿಪೋರ್ಟ್ ರಿಪಬ್ಲಿಕ್ ಕನ್ನಡ ನಮ್ಮ ಜೊತೆಯಲ್ಲಿ ನಮ್ಮ ಪ್ರತಿನಿಧಿ ಮುತ್ತು ಈಗ ನೇರ ಸಂಪರ್ಕದಲ್ಲಿದ್ದಾರೆ ಮುತ್ತು ಒಂದ್ ಕಡೆಯಲ್ಲಿ ಸ್ವಪಕ್ಷೀಯರ ಒಂದೊಂದು ಹೇಳಿಕೆಗಳು ಕಾಂಗ್ರೆಸ್ ಪಾಳೆಯದಲ್ಲಿ ಭಾರಿ ಇರುಸು ಮುರುಸು ತಂದಿದೆ ಹೈಕಮಾಂಡ್ ಇದನ್ನೆಲ್ಲ ಹೇಗೆ ನೋಡ್ತಾ ಇದೆ ಮುಂದೇನಿದು ಇಷ್ಟೆಲ್ಲ ಆರೋಪ ಮಾಡಿ ಆಗಿದೆ ಹಿಂಗೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಹೇಳಿ ಆಗಿದೆ ಯಾವ ಇಲಾಖೆ ಅನ್ನೋದೆಲ್ಲ ಹೇಳಿದ್ದಾರೆ ಮುಂದೇನು ಅಂತ ಬಿ ಆರ್ ಪಾಟೀಲ್ ಅವರ ಆರೋಪವನ್ನು ತೀವ್ರವಾಗಿ ಕೇಳ್ಕೊಂಡಿರುವಂತಹ ಕಾಂಗ್ರೆಸ್ನ ಹೈಕಮಾಂಡ್ ಈಗಾಗಲೇ ಈ ಸರ್ಕಾರದಲ್ಲಿರುವಂತಹ ಎಲ್ಲಾ ಅಧಿಕಾರಿಗಳಿಗೂ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಏನಂದ್ರೆ ಈಗಾಗಲೇ ಸಚಿವರು ಕೂಡ ನಿನ್ನೆ ಒಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರ ನಡೆದಿಲ್ಲ ಜೊತೆಗೆ ಲಂಚವನ್ನು ಪಡೆದಿಲ್ಲ ಅಂತ ಹೇಳಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಏನು ಸಚಿವ ಜಮೀರ್ ಅಹಮದ್ ಈಗ ಆಂತರಿಕ ತನಿಖೆ ನಡೆಸೋದಕ್ಕೆ ಈಗಾಗಲೇ ಏನು ಈ ಒಂದು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೂ ಕೂಡ ಒಂದು ಸೂಚನೆಯನ್ನು ಕೊಟ್ಟಿರುವಂತದ್ದು ವಸತಿ ಇಲಾಖೆ ಕಾರ್ಯದರ್ಶಿ ಆಗಿರುವಂತಹ ಅನುಭು ಕುಮಾರ್ ಅವರಿಗೆ ಈ ಒಂದು ಮನೆ ಮಂಜೂರಾತಿಗೆ ಸಂಬಂಧಿಸಿದಂತೆ ಅಧಿಕಾರಿಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ದೆ ಆದರೆ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಕೂಡ ಸೂಚನೆ ಕೊಟ್ಟಿರುವಂತಹ ಕಾರಣಕ್ಕಾಗಿ ಈಗ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಈಗ ಒಂದು ಆಂತರಿಕ ತನಿಖೆ ಕೂಡ ಶುರುವಾಗಿರುವಂತದ್ದು ಈ ತನಿಖೆಯಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು ಲಂಚ ಪಡೆದರು ಕೂಡ ಸಾಬೀತಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ ಯಾಕಂದ್ರೆ ಬಿಆರ್ ಪಾಟೀಲ್ ಅವರು ಕೆಲವೊಂದಿಷ್ಟು ಸಾಕ್ಷಿಗಳ ಸಮೇತವಾಗಿ ಈ ಒಂದು ಆರೋಪ ಮಾಡಿರುವಂತಹ ಕಾರಣಕ್ಕಾಗಿ ಈ ಒಂದು ಅನುಭವ್ ಕುಮಾರ್ ನೇತೃತ್ವದಲ್ಲಿ ನಡೆದಿರುವಂತಹ ಒಂದು ತನಿಖೆಯಲ್ಲಿ ಅಧಿಕಾರಿಗಳು ಮನೆ ಮನೆ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಹಣದ ವಿವರವನ್ನ ಜೊತೆ ಯಾವ ರೀತಿಯಾಗಿ ಮನೆಯನ್ನು ಮಂಜೂರಾತಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ವರದಿ ಕೊಟ್ಟ ನಂತರದಲ್ಲಿ ಅಧಿಕಾರಿಗಳ ವಿರುದ್ಧ ಈ ಒಂದು ಶಿಸ್ತು ಕ್ರಮ ಕೈಗೊಳ್ಳುವುದಕ್ಕೆ ಈಗಾಗಲೇ ವಸತಿ ಇಲಾಖೆ ಈಗ ಆಂತರಿಕವಾಗಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಈಗ ತನಿಖೆ ಕೂಡ ಆರಂಭವಾಗಿದೆ ಅಧಿಕಾರಿಗಳ ವಿರುದ್ಧ ಒಂದು ವರದಿ ಕೊಡೋದಕ್ಕೆ ಕಾರ್ಯದರ್ಶಿ ಅನ್ಬುಕ್ ಕುಮಾರ್ ಕೂಡ ಈಗ ಒಂದು ತನ್ನವನ್ನು ರಚನೆ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ ರಂಜಿತ್ ಓಕೆ ಥ್ಯಾಂಕ್ ಯು ಪಾಟೀಲ್ ಅವರು ಯಾವಾಗ ತಮ್ಮ ಸರ್ಕಾರದಲ್ಲಿ ಇಲಾಖೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರೂ ಕಾಂಗ್ರೆಸ್ ಪಾಳೆಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿತ್ತು ಶಾಸಕ ಬಿಆರ್ ಪಾಟೀಲ್ ಆಡಿಯೋ ಇತ್ತಲ್ಲ ಅದು ಸಂಚಲನವನ್ನ ಸೃಷ್ಟಿ ಮಾಡಿತ್ತು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಈಗ ತನಿಖೆ ಚುರುಕಾಗಿದೆ ಒಂಬೈನೂರ ಐವತ್ತು ಮನೆಗಳಿಗೆ ಇವರು ಹಣ ಕೊಟ್ಟು ಆ ಬಡಬಗ್ಗರಿಗೆ ಸೇರಬೇಕಾದ ಮನೆಗಳಿಗೆ ಹಣ ಕೊಟ್ಟು ಇವರು ಮನೆ ಮಂಜೂರು ಮಾಡಿದ್ರು ಅನ್ನೋ ವಿಚಾರ ರಾಜ್ಯಾದ್ಯಂತ ಮಿಂಚಿನ ಸಂಚಲನವನ್ನ ಸೃಷ್ಟಿ ಮಾಡಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ಇರುಸು ಮುರುಸು ತಂದಿತ್ತು ಹೈಕಮಾಂಡ್ ನಾಯಕರು ವರದಿ ಕೇಳಿದ್ರು ಆ ಇಲಾಖೆಯಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಈಗ ತನಿಖೆ ಚುರುಕಾಗಿದೆ ಕಾಂಗ್ರೆಸ್ ಶಾಸಕರ ಆರೋಪದ ಬಗ್ಗೆ ಆಂತರಿಕ ತನಿಖೆ ಶುರುವಾಗಿದೆ ವಸತಿ ಇಲಾಖೆ ಕಾರ್ಯದರ್ಶಿಯಿಂದ ತನಿಖೆಗೆ ಸೂಚನೆಯನ್ನು ಕೊಡಲಾಗಿದೆ ಲಂಚ ಪಡೆದ ಅಧಿಕಾರಿಗಳ ಪತ್ತೆಗೆ ಇಲಾಖೆಯಿಂದ ಈಗ ತನಿಖೆಯನ್ನ ಮಾಡುವುದಕ್ಕೆ ಸೂಚನೆಯನ್ನು ಕೊಡಲಾಗಿದೆ ಕೊಠಾರಿ ಮುಂದುವರೆದು ನಾವು ಇದ್ರೆ ಬಿಆರ್ ಪಾಟೀಲ್ ಸಿಡಿಸಿದ ಒಂದೇ ಒಂದು ಆಡಿಯೋ ಬಾಂಬ್ ಕಾಂಗ್ರೆಸ್ ಪಾಳೆಯದಲ್ಲಿ ಜ್ವಾಲೆಯಾಗಿ ಸ್ಫೋಟಿಸುತ್ತಿದೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಬ್ಬೊಬ್ಬ ಶಾಸಕರು ಕಿಡಿಕಾರುತ್ತಿದ್ದಾರೆ ಬಿಆರ್ ಪಾಟೀಲ್ ಬಳಿಕ ರಾಜು ಕಾಗೆ ಬೇಳೂರು ಗೋಪಾಲಕೃಷ್ಣ ರೋಷಾವೇಶ ಹೊರಹಾಕಿದ್ದಾರೆ ಸ್ವಪಕ್ಷೀಯರೇ ರಾಜೀನಾಮೆ ಬೆದರಿಕೆ ಹಾಕ್ತಾ ಇರುವುದು ಸಿಎಂಗೆ ತಲೆ ಬೇಲೆ ತಂದಿಟ್ಟಿದೆ ಈ ವರದಿ ನೋಡಿ